ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವಚನಕಾರರ ನುಡಿಗಳಿಗೆ ಚವಿಯನಿತ್ತು ನವಿರೇಳಿಸುವಂತಹ ವಾಚಿಕ ಕಾರ್ಯಕ್ರಮವೇ ವಚನವಾಣಿ. ಈ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪಿಂಡ ಪಿಂಡವೆಂದರೇನು? ತನುಪಿಂಡವೇ, ವಾಯುಪಿಂಡವೇ? ಅಲ್ಲ, ಆದಿಪಿಂಡವಿಡಿದು ಬಂದ ಜ್ಞಾನಪಿಂಡವೇ ಪಿಂಡ. ಅದನರಿಯಲಿಲ್ಲ, ಅದು ಕ್ಷೀರದೊಳಗಣ ಆಜ್ಯದಂತೆ, ಪಾಷಾಣದೊಳಗಣ ಪಾವಕದಂತೆ ಅಡಗಿಪ್ಪುದಾಗಿ ಅಂತಪ್ಪ ನಿರ್ಮಲ ಪಿಂಡ ನಿಮ್ಮ ಶರಣಂಗಾಯಿತ್ತು. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರೆಂಬ ವಚನಕಾರರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ಪಿಂಡ ಪಿಂಡವೆಂದರೆ ಯಾವುದು ಪಿಂಡ? ಅದು ತನುಪಿಂಡವೂ ಅಲ್ಲ, ತನುವಿಗೆ ಚೇತನವಾದ ಪ್ರಾಣಪಿಂಡವೂ ಅಲ್ಲ. ಅದು ಮಹಾಲಿಂಗದಿಂದ ಹೊರಹೊಮ್ಮಿ ಒಂದೆರಡಾದ ನಿತ್ಯ ಸ್ವರೂಪದ ಜ್ಞಾನಪಿಂಡವೇ ಆಗಿದೆ. ಆ ನಿತ್ಯ ಸತ್ಯವಾದ ಶಿವಸ್ವರೂಪವೇ ತಾನೆಂದರಿಯದೆ ಮರವೆಯಲ್ಲಿರುವವರು ಮರ್ತ್ಯದ ಮಾನವರು. ಹಾಲಿನೊಳಡಗಿದ ತುಪ್ಪದಂತೆ, ಕಲ್ಲೊಳಡಗಿದ ಕನಕದಂತೆ ತನ್ನಲ್ಲಿಯೇ ಅಡಗಿದೆ. ಆದ್ದರಿಂದ ಅಂತಹ ನಿರ್ಮಲವಾದ ಶುದ್ಧ ಶಿವತತ್ವವೇ ತಾನೆಂಬ ಪಿಂಡಜ್ಞಾನವು ಅರಿದ ಶರಣನಿಗ್ಗಾಯಿತೆಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ಎಲ್ಲ ಎಲ್ಲವನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ? ಚನ್ನ ಮಲ್ಲಿಕಾರ್ಜುನ, ನೀ ಅರಿವಾಗಿ ಮುಂದು ದೋರಿದ ಕಾರಣ ನಿಮ್ಮಿಂದ ನಮ್ಮನರಿದೆನಯ್ಯ. ಅಕ್ಕ ಮಹಾದೇವಿಯವರು ಬರೆದಂಥ ಈ ವಚನ, ಈ ವಚನದ ಅರ್ಥ ಹೀಗಿದೆ. ಸಕಲ ವಿದ್ಯೆಗಳನ್ನು ಅರಿತರೂ ನಿಜ ಸ್ವರೂಪವನ್ನರಿತು ನಿತ್ಯ ತೃಪ್ತನಾಗದಿದ್ದರೆ ಏನೂ ಪ್ರಯೋಜನವಿಲ್ಲ. ತನ್ನ ತಾನರಿವ ಅರಿವು ತನ್ನಲ್ಲಿಯೇ ಸ್ವಯವಾಗಿದೆ. ಅದನ್ನರಿಯಲು ಅನ್ಯರನ್ನರಸಿ ಕೇಳುವುದರ ಅಗತ್ಯವಿಲ್ಲ. ನಿತ್ಯ ಸತ್ಯನಾದ ಪರಂಜ್ಯೋತಿ ಸ್ವರೂಪನಾದ ದೇವನೇ, ನೀನು ಮನದ ಮುಂದಿನ ಅರಿವಾಗಿ ದೇವನನ್ನರಿವ ಶಿವಪಥವ ತೋರದಿದ್ದರಿಂದ ನಿನ್ನ ಚಿತ್ಪ್ರಭೆಯಿಂದ ನಿಮ್ಮ ನಿಜವೇ ನಾನೆಂದರಿದೆನೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ.
ನಿತ್ಯ ನಿರಂಜನ ತಾನೆಂದರಿಯದೆ ತತ್ವಮಸಿಯೆಂದು ಹೊರಗನೇ ಬಳಸಿ ಸತ್ತಿತ್ತಲ್ಲ ಜಗವೆಲ್ಲ ನಾಯ ಸಾವ ತಮ್ಮ ತಾವರಿಯದೆ ಸತ್ತವರ ಹೆಸರ ಪತ್ರವನೋದಿದಡೆ ಅದೆತ್ತಣ ಮುಕ್ತಿ ಗುಹೇಶ್ವರ. ಅಲ್ಲಮ ಪ್ರಭುದೇವರು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ಸಾವಿಲ್ಲದ ಕೇಡಿಲ್ಲದ ನಿತ್ಯ ನಿರಂಜನ ಪರಶಿವ ತತ್ವವೇ ತಾನೆಂದರಿತು ಅನುಭವಿಸದೆ ಒರಿಶಾಸ್ತ್ರವನೋದಿ ತತ್ವಮಸಿಯೆಂದು ಬಾಹ್ಯದಲ್ಲಿಯೇ ಬರಿ ಮಾತಿನಲ್ಲಿ ನುಡಿದು ನಿತ್ಯ ತತ್ವವನ್ನರಿಯದೆ ಅನುಭವಿಸದೆ ಸ್ವಾನನಂತೆ ಕೀಳು ವಿಷಯಕ್ಕಾಗಿ ಕಚ್ಚಾಡಿ ಸಾವನ್ನಪ್ಪಿದೆ ಈ ಜಗವೆಲ್ಲ. ತನ್ನ ಮೂಲ ಶಿವಸ್ವರೂಪವನ್ನು ಅನುಭವದಿಂದರಿತು ತಾನೇ ತಾನಾಗದೆ ಇತಿಹಾಸ ಪುರುಷರಾಗಿ ಸತ್ತವರೇ ದೇವರೆಂದು ಅವರ ನಾಮವನ್ನು ಓದಿ ಜಪಿಸಿದರೆ ಭವಬಂಧನದಿಂದ ಬಿಡುಗಡೆಯಾಗಿ ಶಿವನಾಗುವುದು ಸಾಧ್ಯವಿಲ್ಲ. ತಾನೇ ಶಿವಸ್ವರೂಪವೆಂದರಿವುದು ಯೋಗ್ಯವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಎಂದು ನೋಡೋಣ. ವಾಯುಗುಣವ ಸರ್ಪ ಬಲ್ಲುದು, ಮಧುರ ಗುಣವ ಇರುವೆ ಬಲ್ಲುದು, ಗೋತ್ರದ ಗುಣವ ಕಾಗೆ ಬಲ್ಲುದು, ವೇಳೆಯ ಗುಣವ ಕೋಳಿ ಬಲ್ಲುದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದ ಶಿವಜ್ಞಾನವನರಿಯದಿದ್ದರೆ ಆ ಕಾಗೆ ಕೋಳಿಗಳಿಂದ ಕರಕಷ್ಟ ಕಾಣ ಕಲಿದೇವರ ದೇವ. ಮಡಿವಾಳ ಮಾಚಿ ದೇವರು ಬರೆದಂಥ ಈ ವಚನದ ಅರ್ಥ ಹೀಗಿದೆ. ಸರ್ಪವು ಜಂತುವಾಗಿದ್ದರೂ ಅದು ವಾಯುವಿನ ಗುಣಧರ್ಮವನ್ನರಿಯುತ್ತದೆ. ಇರುವೆಯು ಚಿಕ್ಕ ಕೀಟವಾಗಿದ್ದರೂ ಅದು ಎಲ್ಲೆಲ್ಲೋ ಇದ್ದ ಸಿಹಿಯ ಗುಣವನ್ನರಿಯುತ್ತದೆ. ಕಾಗೆಯು ಒಂದು ಪಕ್ಷಿಯಾಗಿದ್ದರೂ ತನ್ನ ಗೋತ್ರದ ಅರಿವನ್ನು ತಾನರಿಯುತ್ತದೆ. ಊರ ಪಕ್ಷಿಯಾದರೂ ಕೋಳಿ ಸಮಯಕ್ಕೆ ಸರಿಯಾಗಿ ಕೂಗುವ ಜ್ಞಾನವನ್ನರಿತುಕೊಂಡಿದೆ. ಆದರೆ ಅರಿವಿನ ಜನ್ಮವಾದ ಮಾನವ ಜನ್ಮದಲ್ಲಿ ಜನಿಸಿದರೂ ತಾನೇ ಶಿವನೆಂಬ ಸ್ವಸ್ವರೂಪದ ಶಿವಜ್ಞಾನವನರಿಯದಿದ್ದರೆ ಅಂತಹ ಮಾನವನು ಆ ಕಾಗೆ ಕೋಳಿ ಇರುವೆಗಳಿಗಿಂತ ಕಡೆಯೆನಿಸುವನೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಎಂತಹ ಅದ್ಭುತವಾದಂತಹ ವಚನ ಇದು. ಬನ್ನಿ ಮುಂದಿನ ವಚನ. ಏನಾದರೆಯೂ ಸಾಧಿಸಬಹುದು, ಮತ್ತೇನಾದರೆಯೂ ಸಾಧಿಸಬಹುದು, ತಾನಾರೆಂಬುದು ಸಾಧಿಸಬಾರದು, ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲ್ಲದೆ. BASAVANNA ನವರು ರಚಿಸಿರುವಂತಹ ಈ ವಚನ, ಇದರ ಅರ್ಥ ಹೀಗಿದೆ.
ಲೋಕ ಪ್ರಪಂಚದಲ್ಲಿ ಸಕಲ ವಿದ್ಯೆ, ಬುದ್ಧಿ, ಹಣ, ಅಧಿಕಾರ, ಅಂತಸ್ತು, ಸಕಲ ಭೋಗ ವೈಭೋಗಗಳೇನಾದರೂ ಪ್ರಯತ್ನಪಟ್ಟಲ್ಲಿ ಮಾನವ ಸಾಧಿಸಬಹುದು. ದೂರದೃಷ್ಟಿ, ದೂರಶ್ರವಣ, ಪರಕಾಯ ಪ್ರವೇಶ ಮೊದಲಾದ ಸಿದ್ಧಿಗಳೇನಾದರೂ ಸಾಧಿಸಿಕೊಂಡು ಲೋಕದಲ್ಲಿ ಮೆರೆಯಬಹುದು. ಆದರೆ ತಾನಾರೆಂಬ ಪ್ರಶ್ನೆಯನ್ನು ಮುಂದಿಟ್ಟುಕೊಂಡು ತಾನೇ ಆ ಪರಶಿವ ಸ್ವರೂಪವೆಂಬ ಪಿಂಡಜ್ಞಾನವು ಇವರಾರಿಗೂ ಸಾಧ್ಯವಿಲ್ಲ. ಅದು ಶಿವಸ್ವರೂಪಿಗಳಾದ ಶರಣರ ಕರುಣೆಯಿಂದ ಮಾನವ ಸಾಧಿಸಬಹುದು ಎಂಬುದು ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ: ಕೋತಿಗೆ ಕೊಂಬು ಹುಟ್ಟಬಲ್ಲುದೆ, ನುಚ್ಚಕ್ಕಿ ಬಿತ್ತಿದರೆ ಮೊಳೆಯಬಲ್ಲುದೆ, ಸತ್ತ ಮರ ಎಳಕಬಲ್ಲುದೆ, ಅರೆಯ ಮಲೆ ತಾವರೆ ಬೆಳೆಯಬಲ್ಲುದೆ ಅಯ್ಯ. ದುರ್ಬುದ್ಧಿ ಮಾನವರ ಭಾವದಲ್ಲಿ ಶಿವಜ್ಞಾನ ಕರಿಗೊಳ್ಳಬಲ್ಲದೆ ಅಯ್ಯ. ಶಿವಜ್ಞಾನವಿಲ್ಲದವಂಗೆ ಶಿವಕೃಪೆ ಎಲ್ಲಿಯದೋ ಮಹಾಲಿಂಗಗುರು ಶಿವ ಸಿದ್ಧೇಶ್ವರ ಪ್ರಭುವೇ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ಕೋತಿಗೆ ಕೊಂಬು ಹುಟ್ಟುವುದು ಸಾಧ್ಯವೇ ಇಲ್ಲ. ನುಚ್ಚಕ್ಕಿ ಬಿತ್ತಿದರೆ ಮೊಳೆತು ಬೆಳೆಯಾಗುವುದು ಸಾಧ್ಯವೇ ಇಲ್ಲ. ಒಣಗಿದ ಮರಕ್ಕೆ ನೀರೆರೆದರೆ ಚಿಗಿದು ಫಲ ಕೊಡುವುದು ಸಾಧ್ಯವೇ ಇಲ್ಲ. ಬಂಡೆಗಲ್ಲ ಮೇಲೆ ತಾವರೆ ಗಿಡ ನೆಟ್ಟು ನೀರೆರೆದರೆ ಅದು ಬೆಳೆದು ಪುಷ್ಪ ನೀಡುವುದು ಸಾಧ್ಯವೇ ಇಲ್ಲ. ಅದರಂತೆ ದುರ್ಬುದ್ಧಿ ದುರಾಚಾರಿಗಳಾದ ಮಾನವರಲ್ಲಿ ತನ್ನ ತಾನರಿವ ಶಿವಜ್ಞಾನವಂಕುರಿಸದೆ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅನ್ನೋದನ್ನು ನೋಡೋಣ. ಹಾಲು ತುಪ್ಪವನುಂಗಿ ಬೇರಾಗಬಲ್ಲುದೆ, ಸೂರ್ಯಕಾಂತದ ಅಗ್ನಿಯನಾರು ಭೇದಿಸಬಲ್ಲರು? ಅಪಾರ ಮಹಿಮಾ ಚನ್ನ ಮಲ್ಲಿಕಾರ್ಜುನ ನೀನೆನ್ನೊಳಗಡಗಿಪ್ಪ ಪರಿಯ ಬೇರಿಲ್ಲದೆ ಕಣ್ತೆರೆದೆನು. ಅಕ್ಕ ಮಹಾದೇವಿಯವರು ಬರೆದಂಥ ಈ ವಚನ, ಇದರ ಅರ್ಥ ಹೀಗಿದೆ. ತುಪ್ಪವ ತನ್ನೊಳಗಡಗಿಸಿಕೊಂಡ ಹಾಲು ತುಪ್ಪದಿಂದ ಬೇರೆಯಾಗಿ ತೋರದು. ಸೂರ್ಯ ಕಿರಣದೊಳ ಅಡಗಿರುವ ಅಗ್ನಿಯನ್ನು ಯಾರೂ ಭೇದಿಸಿ ಬೇರೆ ಮಾಡಲು ಸಾಧ್ಯವಿಲ್ಲ. ಅದು ಅವಿನಾಭಾವ ಸಂಬಂಧವಾಗಿದೆ. ಅದರಂತೆ ಘನ ಮಹಿಮನಾದ ಪರಶಿವನೇ, ನೀನು ನನ್ನೊಳಗೆ ಬೇರಿಲ್ಲದೆ ಬೆರೆಸಿರುವ ಬಗೆಯನ್ನು ಪಿಂಡಜ್ಞಾನದಿಂದರಿತು ನೀನೇ ನಾನೆಂಬ ಅರಿವಿನ ಅಕ್ಷಿಯನ್ನು ಅರಳಿಸಿಕೊಂಡೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನಕ್ಕೆ ಹೋಗೋಣ.
ಚಂದ್ರಮನಂತೆ ಕಳೆ ಸಮನಿಸಿತ್ತೆನಗೆ, ಸಂಸಾರವೆಂಬ ರಾಹು ಸರ್ವಗ್ರಾಸಿಯಾಗಿ ನುಂಗಿತ್ತಯ್ಯ, ಇಂದೆನ್ನ ದೇಹಕ್ಕೆ ಗ್ರಹಣವಾಯಿತ್ತು, ಇನ್ನೆಂದಿಗೆ ಮೋಕ್ಷಬಹುದೋ ಕೂಡಲ ಸಂಗಮ ದೇವ. BASAVANNA ನವರು ಬರೆದಿರುವಂಥ ವಚನದ ಅರ್ಥ ಹೀಗಿದೆ. ಹೇ ಪರಶಿವನೇ, ಥಳಥಳಿಸಿ ಬೆಳಗುವ ಚಂದ್ರನ ದಿವ್ಯ ಪ್ರಭೆಯ ತೇಜದಂತೆ ನಾನೂ ಕೂಡ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ನಿನ್ನ ದಿವ್ಯ ಮಹಾಪ್ರಭೆಯ ತೇಜದ ಕಳೆಯುಳ್ಳವನಾಗಿದ್ದೇನೆ. ಆದರೆ ನನಗೆ ಅಣವ, ಮಾಯ, ಕಾರ್ಮಿಕ ಮಲತ್ರಯಗಳಿಂದ ಕೂಡಿದ ಭಾವ, ಮನ, ತನುಗಳ ವಿಕಾರಗಳಿಂದ ಕೂಡಿ ಸಂಸಾರವೆಂಬ ರಾಹು ಅವಗ್ರಹಿಸಿ ನನ್ನ ನಿಜ ಸ್ವರೂಪವನ್ನೇ ನುಂಗಿಬಿಟ್ಟಿದೆ. ನಾನು ದೇಹೋ ಅಹಂಭಾವಿಯಾಗಿದ್ದೇನೆ. ನನಗೆ ದೇಹ, ಸಂಸಾರ, ಭ್ರಾಂತಿಯ ಗ್ರಹಣ ಮುಸುಕಿದೆ ಮಿಸುಕಲೀಯದಂತೆ. ಈ ದೇಹ, ಭಾವ, ವಿಕಾರ, ವಿಷಯ ಪ್ರಪಂಚದಿಂದ ಮುಕ್ತನಾಗಿ ಸ್ವಸ್ವರೂಪದರಿವಿನ ದಿವ್ಯ ಶಿವತೇಜದಲ್ಲಿ ಇರುವುದಿನ್ನೆಂದಿಗಯ್ಯ ದೇವ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ನೋಡೋಣ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನೇರಿದ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ? ಕೇಡು ಒಡಲ ನಚ್ಚಿ ಕಡು ಹುಸಿಯನೇ ಹುಸಿದು ಒಡಲ ಹೊರೆವವರ ಕೂಡಲ ಸಂಗಮ ದೇವನೊಲ್ಲ ಕಾಣಿರಣ್ಣ. BASAVANNA ನವರು ಬರೆದಂಥ ಈ ವಚನದ ಅರ್ಥ ಹೀಗಿದೆ. ಬಿಸಿಲ ತಾಪಕ್ಕೆ ಬಳಲಿ ಹಾವಿನ ಹೆಡೆಯ ನೆರಳನ್ನಾಶ್ರಯಿಸಿದ ಹಾವಿನ ಬಾಯಲ್ಲಿ ಸಿಕ್ಕು ಕಪ್ಪೆ ತಾನು ಸಾವಿನ ಸಮೀಪದಲ್ಲಿರುವೆನೆಂಬುದನ್ನರಿಯದೆ ಹಸಿದು ತನ್ನ ಮುಂದೆ ಹರಿದಾಡುವ ನೊಣವ ತಿನ್ನಲು ಆಸೆ ಮಾಡುವಂತೆ, ಕಳವು ಮಾಡಿದ ಅಪರಾಧಕ್ಕಾಗಿ ರಾಜಾಜ್ಞೆಯಂತೆ ಮರಣದಂಡನೆಯಾಗಿ ಶೂಲದ ಮೇಲೇರಿದ ಕಳ್ಳನು ತಾನು ಮೃತ್ಯುವಿನ ಮನೆಯಲ್ಲಿದ್ದೇನೆ, ಬಿಡುಗಡೆಯಾಗುವುದೆಂತು ಎಂಬುದನ್ನರಿಯದೆ ಹಾಲು ತುಪ್ಪವ ಸವಿದು ಇನ್ನೂ ಬದುಕುವಾಸೆಯನ್ನಿರಿಸಿಕೊಂಡಿರುವುದು ಅವಿವೇಕತನ. ಅದರಂತೆ ಮರವೆಯ ಮಬ್ಬಿನಲ್ಲಿರುವ ಮಾನವರು ನಶ್ವರ ಶರೀರವೇ ನಾನು, ಇದು ಶಾಶ್ವತವಾಗಿದೆ ಎಂದು ನಂಬಿ ಸುಳ್ಳು, ಮೋಸ, ವಂಚನೆ ಮುಂತಾದ ದುರ್ಗುಣ ದುರಾಚಾರಗಳಿಂದ ದೇಹ ಸಂಬಂಧಿಯಾದ ವಿಷಯಭೋಗವನುಂಬವರಿಗೆ ಪರಶಿವದೇವರು ತನ್ನಲ್ಲಿ ಸಮರಸಗೊಳಿಸಿಕೊಳ್ಳುವನೇ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ನಮ್ಮ ಈ ವಚನವಾಣಿ ಸಂಚಿಕೆಯಲ್ಲಿ ಹಲವಾರು ಶರಣ ಶರಣೆಯರ ವಚನಗಳನ್ನು ಕೇಳುತ್ತಾ ಅವುಗಳ ಅರ್ಥವನ್ನು ತಿಳಿಯುತ್ತಾ ನಮ್ಮನ್ನಾವು ಅರಿಯುವಂತಹ ಒಂದು ಸನ್ಮಾರ್ಗಕ್ಕೆ ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ. ಇಂತಹ ಹಲವಾರು ವಚನಗಳನ್ನು ಮತ್ತಷ್ಟು ಶರಣರ ಪರಿಚಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.